ನಮಸ್ತೆ, ನಾನು ನಿಮ್ಮ ಡೈಟಿಷಿಯನ್ ಡಾಕ್ಟರ್ HS ಪ್ರೇಮ. ನಿಮಗೆಲ್ಲ ಗೊತ್ತಿರಬೇಕು, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನು ಕೊಡ್ತು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ಗೂ ಆ ಮಾತನ್ನು ಹೇಳ್ತು. ಏನು ಹೇಳ್ತು ಅಂತ ಹೇಳಿದ್ರೆ, ನೀವುಗಳು ಕೊಡೋ ಈ ಪ್ರಾಡಕ್ಟ್ಗಳು ಇಷ್ಟಿಷ್ಟು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ, ಮೂಳೆ ಬೆಳೆಸೋಕ್ಕಾಗತ್ತೆ, ಮೆದುಳಿನ ಶಕ್ತಿಗೆ, ಬುದ್ಧಿಶಕ್ತಿಗೆ ಅಂತ ನಾನಾ ರೀತಿಯ ಆರೋಗ್ಯವನ್ನು ಹೇಳುವಂತಹ, ನಾನಾ ರೀತಿಯ ಬೆಳವಣಿಗೆಗಳನ್ನು ಹೇಳಿಕೊಳ್ಳುವಂತಹ ಈ ಪ್ರಾಡಕ್ಟ್ಗಳನ್ನೆಲ್ಲನೂ ನೀವು ಪ್ರಚಾರಕ್ಕೆ ಅನುವು ಮಾಡಿಕೊಡ್ತೀರಾ, ಪ್ರಿಸ್ಕ್ರೈಬು ಮಾಡ್ತೀರಾ. ಆದರೆ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವು ನಿಮ್ಮ ಇದನ್ನು ಪ್ರಾಡಕ್ಟ್ಗಳನ್ನ ಯೋಚನೆ ಮಾಡಿಕೊಂಡು ಆಮೇಲೆ ನೀವು ಬೇರೆ ಪ್ರಾಡಕ್ಟ್ಗಳು ಸರಿಗಿದೆಯಾ ಇಲ್ವಾ ಅಂತ ಹೇಳೋಕ್ಕೆ ಹೋಗಿ ಅಂತ ಒಂದು ರೀತಿ ಛೀಮಾರಿಯನ್ನು ಹಾಕಿದೆ ಸುಪ್ರೀಂ ಕೋರ್ಟ್. ಅರೆ, ಒಂದು ತಿಳ್ಕೊಳ್ಳಿ, ಯಾವುದು ಯಾವತ್ತೂ ಯಾರ ಕೈನಲ್ಲೂ ತಪ್ಪು, ಇದು ಸರಿ ಇಲ್ಲ ಅಂತ ಹೇಳಿಸ್ಕೊಳ್ಳೋಕ್ಕೆ ಆಗೋಂಥದ್ದು ಯಾವುದು ಗೊತ್ತಾ? ಪ್ರಕೃತಿಯಿಂದ ಬಂದಂತಹ ಈ ಪ್ರೊಡ್ಯೂಸ್ಗಳು. ಅದರಲ್ಲೂ ಪ್ರಮುಖವಾಗಿ ನಮ್ಮ ಸರ್ವತೋಮುಖವಾದ ಬೆಳವಣಿಗೆಯನ್ನು ನೋಡಿಕೊಳ್ಳುವಂತಹ ಶಕ್ತಿ ಇರೋ ಈ ನೇಚರಿಂದ ಬಂದಿರೋ ಈ ಪ್ರೊಡ್ಯೂಸ್ ಯಾವುದು ಅಂತ ಹೇಳಿದ್ರೆ ಸೊಪ್ಪುಗಳು. ಈ ಸೊಪ್ಪುಗಳ ಬಗ್ಗೆ ಒಂದಷ್ಟು ತಿಳ್ಕೊಬೇಕ್ರಿ. ಜನರಲ್ ಆಗಿ ನಿಮಗೆಲ್ಲ ಗೊತ್ತಿದೆ ಸೊಪ್ಪುಗಳು ಒಳ್ಳೆಯದು ಅಂತ. ಆದರೆ ಖಚಿತವಾಗಿ ಯಾವ್ಯಾವ ಸೊಪ್ಪುಗಳು ಏನೇನು ಕೆಲಸವನ್ನು ಮಾಡುತ್ತೆ ಮತ್ತು ಈ ಸೊಪ್ಪುಗಳು ಹೇಗೆ ನಮಗೆ ಸಿಗುತ್ತೆ ಅಂತ ಅನ್ನುವುದನ್ನು ನೀವು ತಿಳ್ಕೊಂಡಾಗ ಸೊಪ್ಪಿನ ಮೇಲೆ ನಿಮಗೆ ಹೆಚ್ಚು ಪ್ರೀತಿ ಬರುತ್ತೆ. ಈ ಸೊಪ್ಪು ಅಂತ ಅಂದಾಗ ನಮಗೆ ಮಾರುಕಟ್ಟೆಯಲ್ಲಿ ಸಿಗುತ್ತಲ್ಲ ಇವತ್ತು ಒಂದು 8ರಿಂದ 10 ಬಗೆ ಸೊಪ್ಪು, ಪಾಲಕ್ಕು, ದಂಟು, ಚಕ್ಕೋತ, ಮೆಂತ್ಯೆ, ಹೊನಗನೆ, ಆ ಥರ ಒಂದಷ್ಟು ಸೊಪ್ಪುಗಳು ಮಾತ್ರ ನಮ್ಮ ಕಣ್ಣು ಮುಂದೆ ಬರುತ್ತೆ. ನಿಮಗೆ ಗೊತ್ತಿರಲಿ, ಈ ಜಗತ್ತಲ್ಲಿ ಮನುಷ್ಯನ ಆರೋಗ್ಯಕ್ಕೆ ಅರ್ಹವಾಗಿರುವಂಥದ್ದು, ಅಂದರೆ ಮನುಷ್ಯ ತಿನ್ನೋದಕ್ಕೆ ಅರ್ಹವಾಗಿರುವಂಥದ್ದು ಸೊಪ್ಪುಗಳನ್ನು 1000ಕ್ಕೂ ಮೀರಿ ಗುರುತಿಸಿದ್ದಾರೆ. ನಮ್ಮ NIN, national institute of ನ್ಯೂಟ್ರಿಷನ್ನವರನ್ನೇ ನಮ್ಮ ಭಾರತ ದೇಶದಲ್ಲಿ ಸರಿ ಸುಮಾರು 200 ಬಗೆಯ ಸೊಪ್ಪುಗಳನ್ನು ತಿನ್ನೋದಕ್ಕೆ ಅರ್ಹವಾಗಿರುವಂಥದ್ದು ಅಂತ ಗುರುತಿಸಿದ್ದಾರೆ. ಇಲ್ಲಿ ನಮಗೆ ಯಾಕೆ ಇಷ್ಟೊಂದು ಸೊಪ್ಪಿದ್ರು ಇಷ್ಟೇ ಕಡಿಮೆ ಸೊಪ್ಪುಗಳು ಸಿಗ್ತಾ ಇದೆ ಅಂತ ಅನ್ನೋದಕ್ಕೆ ಒಂದು ಕಾರಣವನ್ನು ನಾನು ನಿಮಗೆ ಹೇಳ್ತೀನಿ. ಏನಾಯಿತು ಅಂತ ಹೇಳಿದ್ರೆ, ಈ ಕೃಷಿ ಅಂತ ಅನ್ನೋದು ಬಂದ ಮೇಲೆ ಈ ಹಿಂದೆ ಮನುಷ್ಯ ಎಷ್ಟೆಷ್ಟು ಬೆಳ್ಕೊಂಡು ಹೋಗ್ತಿದ್ನೋ ಪ್ರಕೃತಿನಲ್ಲಿ ಅದನ್ನೆಲ್ಲವನ್ನು ಬೆಳೆಸ್ಕೋತಾ ಇದ್ರು, ಬಳಸ್ಕೋತಾ ಇದ್ರು. ಆ ನಂತರ ಈ ಕೃಷಿ ಅಂತ ಅನ್ನೋದು ಬಂದಾಗ ಏನಾಯಿತು ಅಂತಂದರೆ, ಯಾವ ಒಂದು ಸಸ್ಯ ತುಂಬ ಹೆಚ್ಚಾಗಿ ಬೆಳೆಯುತ್ತೆ ಅದನ್ನು ಸುಲಭವಾಗಿ ನಾವು ಮಾರುಕಟ್ಟೆ ಮಾಡಬಹುದು, ಅದರದ್ದು ವಾಲ್ಯೂಮ್ ಜಾಸ್ತಿ ಆದಷ್ಟು ಲಾಭ ಜಾಸ್ತಿ ಆಗುತ್ತಲ್ವ, ಮತ್ತು ಅದನ್ನು ಸಾಗಾಣಿಕೆ ಆ ಥರ ಅನೇಕ ಅಂಶಗಳು ಬರುತ್ತೆ ಇಲ್ಲಿ. ಇವುಗಳು ಎಲ್ಲವೂ ನಮಗೆ ಅನುವಾಗಿರೋ ಹಾಗಿದೆ ಅಂತ ಹೇಳಿ ಕೆಲವು ಸೊಪ್ಪನ್ನ ಕಲ್ಟಿವೇಟ್ ಮಾಡೋಕ್ಕೆ ಶುರು ಮಾಡಿದರು. ಹಾಗೆ ಕೃಷಿಯಲ್ಲಿ ಬಂದಂತಹ ಸೊಪ್ಪುಗಳನ್ನು ಇವತ್ತು ನಾವು ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ಇನ್ನೂ ಒಂದು ಆಗಿದ್ದೆ ಇಲ್ಲಿ ಏನಪ್ಪ ನಮಗೆ ದೊಡ್ಡ ನಷ್ಟ ಅಂತ ಹೇಳಿದ್ರೆ, ಈ ಕೃಷಿಯಲ್ಲಿ ಈ ಸೊಪ್ಪುಗಳನ್ನು ಬೆಳೆಸೋವಾಗ ತಂತಾನೆ ಅನೇಕ ತರಹದ ಸೊಪ್ಪುಗಳು ಆರೋಗ್ಯಕ್ಕೂ ಚೆನ್ನಾಗಿತ್ತು, ರುಚಿಗೆ ಚೆನ್ನಾಗಿತ್ತು, ವೈವಿಧ್ಯತೆಯನ್ನು ಕೊಡ್ತಿತ್ತು. ಇಂಥ ಸೊಪ್ಪುಗಳನ್ನೆಲ್ಲ ಏನು ಮಾಡಿದ್ವಿ ಅಂದರೆ ವೀಡ್ ಅಂತ ಹೇಳಿ ಅದನ್ನು ನಾವು ಕಿತ್ತು ಎಸೆದ್ವಿ. ಅಂದರೆ ಸೊಪ್ಪಲ್ಲ, ಆಹಾರಕ್ಕೆ ಅರ್ಹವಾಗಿರೋದಲ್ಲ, ಅದು ಕಳೆ ಅನ್ನುವ ಒಂದು ಟೈಟಲ್ನ ಅದಕ್ಕೆ ಕೊಟ್ಟು ಈ ಸೊಪ್ಪುಗಳನ್ನೆಲ್ಲನೂ ನಾವು ಬೀಸಾಕಕ್ಕೆ ಶುರು ಮಾಡಿದ್ವಿ. ಈಗ ನಾವು ಈ ಎಲ್ಲ ತರಹದ ಸೊಪ್ಪುಗಳನ್ನು ನಿಧಾನವಾಗಿ ತಿಳ್ಕೊಳ್ತಾ ಹೋಗೋಣ. ಈಗ ಸೊಪ್ಪು ಅಂತಂದಾಗ ನಾನು ಹೇಳಿದ್ನಲ್ಲ, ಒಂದು ದಂಟಿನ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಈ ದಂಟಿನ ಸೊಪ್ಪು ಅಂತಿದೆ ನೋಡಿ, ಪ್ರಕೃತಿ ಅದು ಯಾವ ತರಹದ ವರವನ್ನು ಕೊಟ್ಟಿದೆಯೋ ಗೊತ್ತಿಲ್ಲ. ಅನೇಕ ತರಹದ ಆಹಾರ ಅಂಶಗಳ ಇಟ್ಕೊಂಡಿರೋದು ಒಂದೇ ಅಲ್ಲ, ಈ ಭೂಮಿಗೆ ಈ ಸೊಪ್ಪಿನಿಂದಾನೇ ಹೆಚ್ಚು ಹೆಚ್ಚು ಆರೋಗ್ಯವನ್ನು ವೃದ್ಧಿ ಮಾಡೋಕ್ಕೆ ಆಗತ್ತೆ ಅಂತ ಇರೋದ್ರಿಂದ ದೇವರು ಈ ದಂಟು ಸೊಪ್ಪಿಗೆ ಏನು ಮಾಡಿದಾನೆ ಗೊತ್ತಾ? ಈ ಒಂದೊಂದು ದಂಟು ಸೊಪ್ಪಿನ ಒಂದು ಗಿಡವು ಸುಮಾರು 4ರಿಂದ 1 ಮಿಲಿಯನ್ ಬೀಜಗಳನ್ನು ಅದು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಈ ಭೂಮಿ ಮೇಲೆ ಈ ಹರಿವೆ ಸೊಪ್ಪು, ಈ ದಂಟು ಸೊಪ್ಪನ್ನ ಕಿತ್ತಾಕೋದಕ್ಕಾಗೋದೇ ಇಲ್ಲ. ಪ್ರಕೃತಿ ಅದಕ್ಕೆ ಅಷ್ಟೊಂದು ಶಕ್ತಿಯನ್ನು ಕೊಟ್ಟಿದ್ದಾನೆ, ನೀನಿರು ಯಾವಾಗ್ಲೂ ಅಂತ. ಅದು ನಮ್ಮ ಮನೆಯ ಪಾಟ್ಗಳಲ್ಲಿ ಕೂಡ ತನ್ನಷ್ಟಕ್ಕೆ ತಾನೇ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನೆಲ್ಲ ಕಿತ್ತು ಹಾಕ್ಬೇಡಿ, ಅದನ್ನು ನೀವು ತಿನ್ನಿ. ಈಗ ನಾನು ಒಂದು ಹೇಳ್ತೀನಿ, ಈ ಸೊಪ್ಪುಗಳು ಅಂತ ಅನ್ನೋದು ಎಲ್ಲೆಲ್ಲಿಂದ ಬರ್ತಿದೆ? ಬರೀ ಕಲ್ಟಿವೇಟೆಡ್ ಸೊಪ್ಪುಗಳನ್ನ ಮಾತ್ರ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಈ ಸೊಪ್ಪುಗಳು ನಮಗೆ ಮರದಿಂದ ಸಿಗುತ್ತೆ, ಬಳ್ಳಿಯಿಂದ ಸಿಗುತ್ತೆ, ನೀರಿಂದ ಸಿಗುತ್ತೆ, ನೆಲದಲ್ಲಿ ಹಬ್ಬಿಕೊಂಡು ಹೋಗುವಂಥದ್ದು ಸಿಗುತ್ತೆ, ಮತ್ತು ಹೀಗೆ ಚಿಕ್ಕ ಚಿಕ್ಕ ಗಿಡಗಳಾಗಿರುವಂತಹ ಸೊಪ್ಪುಗಳು ನಮಗೆ ಸಿಗುತ್ತೆ. ಸೊ ಪ್ರಕೃತಿಯ ಎಲ್ಲ ಸಸ್ಯಜೀವಿಗಳಿಂದನೂ ನಾವು ಅದರ ಸೊಪ್ಪನ್ನು ಬಳಸಬಹುದು. ನೀವು ಇವತ್ತಿಗೂ ಕೂಡ ಮಲೆನಾಡು, ಹಿಮಾಲಯ ಅಂತ ಪರ್ವತ ಪ್ರದೇಶಗಳೆಲ್ಲ ಹೋದಾಗ ಅಲ್ಲಿನ ಜನಗಳಿಗೆ ಗೊತ್ತಿದೆ ಎಷ್ಟು ಬಗೆಯ ಸೊಪ್ಪುಗಳು ಯಾವ್ಯಾವ ಕಾಲಕ್ಕೆ ಎಷ್ಟೆಷ್ಟು ಸಮಯದಲ್ಲಿ ಹೇಗೆ ತೆಗೆದುಕೋಬೇಕು ಅಂತ ಅನ್ನುವಂತಹ ಒಂದು ಅಪಾರವಾದ ಜ್ಞಾನ ಅವರಲ್ಲಿ ಇದೆ. ಅದನ್ನು ನಾವುಗಳೆಲ್ಲ ಉಳಿಸ್ಕೋಬೇಕಾಗಿ ಬರುತ್ತೆ. ಈಗ ನಾ ಈಗ ಕಲ್ಟಿವೇಟೆಡ್ ಸೊಪ್ಪುಗಳ ವಿಷಯ ಹೇಳ್ತೀನಿ, ಯಾಕೆಂದರೆ ಅದು ನಮಗೆಲ್ರಿಗೂ ಸುಲಭವಾಗಿ ಸಿಗತ್ತೆ. ಈ ಕಲ್ಟಿವೇಟೆಡ್ ಸೊಪ್ಪಲ್ಲಿ ನಮಗೆ ಅಂದರೆ ಮಾರುಕಟ್ಟೆಯಲ್ಲಿ ಸಿಕ್ಕುವಂಥ ಈ ಸೊಪ್ಪಲ್ಲಿ ತುಂಬ ಎಲ್ರಿಗೂ ಗೊತ್ತಿರುವಂಥದ್ದು ಅಂತ ಹೇಳಿದ್ರೆ ಈ ಪಾಲಕ್ ಅನ್ನುವಂತಹ ಸೊಪ್ಪು. ಈ ಪಾಲಕ್ ಸೊಪ್ಪು ನಮಗೆ ಯಾವ ರೀತಿ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರೆ, ಬೆಳೆಯುವ ಮಕ್ಕಳಿಗೆ ಮತ್ತು ಅಡಾಲೆಸೆನ್ಸ್ ಹದಿಹರೆಯದವ್ರಿಗೆ, ಗರ್ಭಿಣಿ ಹೆಣ್ಣು ಮಕ್ಕಳಿಗೆ, ಬಾಣಂತಿಯರಿಗೆ ಈ ಪಾಲಕ್ ಸೊಪ್ಪು ತುಂಬ ಒಳ್ಳೆಯದು. ಯಾಕೆಂತ ಹೇಳಿದ್ರೆ ಈ ವಯಸ್ಸಿನಲ್ಲಿ ಬೆಳೆಯೋಕ್ಕೆ ಬೇಕಾಗಿರುವಂತಹ ಅನೇಕ ಅಂಶಗಳು, ಪ್ರಮುಖವಾಗಿ ನಮ್ಮ ಮೂಳೆಗಳನ್ನು ಬೆಳೆಸೋದಕ್ಕೆ ಬೇಕಾಗಿರುವಂಥದ್ದು, ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳಲ್ಲಿ ಪುಟ್ಟದಾದಂತಹ ಒಂದು ಸಣ್ಣ ಭ್ರೂಣ 9 ತಿಂಗಳ ತನಕ ಬೆಳಿಬೇಕಾದರೆ ಅದಕ್ಕೆ ಎಷ್ಟೊಂದು ಪ್ರಮಾಣದ ಕ್ಯಾಲ್ಶಿಯಂ ಬೇಕು. ನಂತರ ತಾಯಿಯಿಂದ ಹಾಲನ್ನು ಸ್ವೀಕರಿಸುವಾಗ ತಾಯಿಯ ಹಾಲಿನಲ್ಲಿ ಇರಬೇಕಾಗಿರುವಂತಹ ಕ್ಯಾಲ್ಶಿಯಂಗೆ ಎಷ್ಟೊಂದು ಬೇಕಾಗಿರುವಂಥದ್ದು ಕ್ಯಾಲ್ಶಿಯಂ ಇದೆ, ಅದು ಎಲ್ಲವನ್ನು ಈ ಪಾಲಕ್ ಸೊಪ್ಪು ಕೊಡುತ್ತೆ. ಹಾಗಾಗಿ ಪಾಲಕ್ ಸೊಪ್ಪನ್ನು ನೀವು ಮರೀದೆ ತೆಗೆದುಕೊಳ್ಳಿ. ಎರಡನೇದು ಮೆಂತ್ಯ ಸೊಪ್ಪಿನ ವಿಷಯಕ್ಕೆ ಬರ್ತೀನಿ. ಈ ಮೆಂತ್ಯ ಸೊಪ್ಪಿಗೆ ಒಂದು ವಿಶಿಷ್ಟವಾದಂತಹ ಗುಣ ಇದೆ. ಸ್ವಲ್ಪ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡು ಬಿಡ್ತಾರೆ, ಮೆಂತ್ಯ ಸೊಪ್ಪನ್ನು ತಗೊಳ್ಳೋದ್ರಿಂದ ಡಯಾಬಿಟೀಸ್ ಅಂದರೆ ಶುಗರ್ನ ಕಂಟ್ರೋಲ್ ಮಾಡಬಹುದು ಅಂತ. ಮೆಂತ್ಯ ಸೊಪ್ಪಿನಿಂದ ಶುಗರನ್ನು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ, ಅದು ಬೇರೆ ವಿಧಾನ ಇದೆ ಅದಕ್ಕೆ. ಈ ಮೆಂತ್ಯ ಸೊಪ್ಪನ್ನು ನಾವು ಪ್ರಮುಖವಾಗಿ ಯಾಕೆ ಸ್ವೀಕರಿಸಬೇಕು ಅಂತ ಹೇಳಿದರೆ, ಅದರಲ್ಲೂ ಮುಖ್ಯವಾಗಿ ಬಾಣಂತಿ ಹೆಣ್ಮಕ್ಕಳ ತಾಯಿಯ ಹಾಲನ್ನು ವೃದ್ಧಿ ಮಾಡೋದಕ್ಕೆ ಮೆಂತ್ಯ ಸೊಪ್ಪು ಬೇಕಾಗುತ್ತೆ. ಹಾಗೆ ಈ ಮೆಂತ್ಯ ಸೊಪ್ಪು ನಮಗೆ ಜೀರ್ಣಕಾರಿಯಾಗಿ ಕೂಡ ಬರುತ್ತೆ. ಇನ್ನು ಸಾಸಿವೆ ಸೊಪ್ಪು ಬಹುಶಃ ನಮ್ಮ ದಕ್ಷಿಣ ಭಾರತದವರಿಗೆ ಅಷ್ಟೊಂದು ಪರಿಚಯ ಇಲ್ಲ. ನೀವು ಉತ್ತರ ಭಾರತ, ಅದರಲ್ಲೂ ಪಂಜಾಬ್, ಹಿಮಾಚಲ್ ಪ್ರದೇಶ್ ಅಲ್ಲಿಗೆಲ್ಲ ಹೋದಾಗ ಈ ಸಾಸಿವೆ ಸೊಪ್ಪು ನಿಮಗೆ ತುಂಬ ಚೆನ್ನಾಗಿ ಬಳಸ್ತಿರೋದು ಗೊತ್ತಾಗುತ್ತೆ. ಅದು ಅವರದ್ದು ಸರ್ಸೋಂಕ ಸಾಗು ಮಕ್ಕಿ ರೊಟ್ಟಿ ಅಂತನ್ನೋದು ಜಗತ್ ಪ್ರಸಿದ್ಧವಾಗಿರುವಂತಹ ಒಂದು ಆಹಾರ. ಈ ಸರ್ಸೋಂಕ ಸಾಗು ಅಂತನ್ನೋದು ಸಾಸಿವೆ ಎಲೆ, ಒಂದು ರೀತಿ ಗಾಢವಾದಂತಹ ವಾಸನೆ, ಆದರೆ ಇದು ಅಡಿಗೆ ಮಾಡಿದಾಗ ತುಂಬ ರುಚಿ ಇರುತ್ತೆ. ಈ ಸಾಸಿವೆ ಸೊಪ್ಪನ್ನು ನಾವು ಯಾತಕ್ಕೆ ಬಳಸಬೇಕಾಗಿ ಬರುತ್ತೆ ಅಂತ ಹೇಳಿದ್ರೆ, ಈ ಸಾಸಿವೆ ಸೊಪ್ಪು ಬಳಸೋದ್ರಿಂದ ದೇಹದಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ನ ಅಂಶ, ಕೆಟ್ಟ ಕೊಲೆಸ್ಟ್ರಾಲ್ನ ಅಂಶವನ್ನು ಕಡಿಮೆ ಮಾಡುತ್ತೆ. ಹಾಗೆ ತುಂಬ ಜೀರ್ಣಕಾರಿಯಾಗಿರುವಂತಹ ಗುಣ ಈ ಸಾಸಿವೆ ಸೊಪ್ಪಿಗೆ ಇದೆ. ಇನ್ನು ಚಕ್ಕೋತೆ ಸೊಪ್ಪಿನ ವಿಷಯಕ್ಕೆ ಬರ್ತೀನಿ. ಈ ಚಕ್ಕೋತೆ ಸೊಪ್ಪಿಗೆ ಒಂದು ವಿಶಿಷ್ಟತೆ ಇದೆ ರೀ. ಸಾಧಾರಣವಾಗಿ ಸೊಪ್ಪುಗಳು ಅಂತಂದರೆ ನಾವೇನು ಮಾಡ್ತೀವಿ, ಬೇಳೆ ಜೊತೆ ಸೇರಿಸ್ಕೊಂಡು ಪಲ್ಯ ಹುಳಿ ಮಾಡ್ಕೊಳ್ತೀವಿ, ಇಲ್ಲದೇ ಇದ್ದರೆ ಒಗ್ಗರಣೆ ಒಳಗೆ ಹಾಕಿ ಪಲ್ಯವನ್ನು ಮಾಡ್ತೀವಿ. ಸಾಧಾರಣ ಸೊಪ್ಪನ್ನು ಮಾಂಸದ ಅಡುಗೆ ಜೊತೆ ಸೇರಿಸಿ ತಿನ್ನೋದು ಕಡಿಮೆ. ಆದರೆ ಈ ಚಕ್ಕೋತೆ ಸೊಪ್ಪಿಗೆ ಮಾತ್ರ ಅಂಥದ್ದೊಂದು ವಿಶಿಷ್ಟವಾದ ಗುಣ ಇದೆ. ಬೇರೆ ಸೊಪ್ಪುಗಳು ಹೇಗೆ ಬೇಳೆ ಜೊತೆ ಹೊಂದ್ಕೊಳ್ಳುತ್ತೋ ಈ ಚಕ್ಕೋತೆ ಸೊಪ್ಪು ಹಾಗೆ ಮಾಂಸದ ಜೊತೆ ಹೊಂದ್ಕೊಳ್ಳುತ್ತೆ. ಒಟ್ರಾಶಿ ಈ ಎಲ್ಲ ಸೊಪ್ಪುಗಳು ನಮಗೆ ಯಾತಕ್ಕೆ ಬೇಕಾಗತ್ತೆ ಅಂತ ಹೇಳಿದ್ರೆ, ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಬೇಕಾಗತ್ತೆ. ಬಹುಶಃ ಬೇರೆ ಯಾವುದೇ ಆದಂತಹ ಒಂದು ಆಹಾರದಲ್ಲೂ ಇಲ್ಲದೇ ಇರುವಂತಹ ವಿಧ ವಿಧವಾದ ಕೆರೋಟಿನಾಯ್ಡ್ ವರ್ಣಗಳು ಈ ಸೊಪ್ಪುಗಳಲ್ಲಿ ಮಾತ್ರ ಇದೆ. ಹಾಗಾಗಿ ಚಿಕ್ಕ ವಯಸ್ಸಿನವ್ರಿಗೆ, ಮಧ್ಯ ವಯಸ್ಸಿನವ್ರಿಗೆ, ಹಿರಿಯರಿಗೆ, ಪ್ರತಿಯೊಬ್ಬೊಬ್ಬರಿಗೂ ಕಣ್ಣಿನ ಆರೋಗ್ಯಕ್ಕೆ ಈ ಸೊಪ್ಪು ಬೇಕೇ ಬೇಕಾಗುತ್ತೆ. ಆ ನಂತರ ನಾವು ಯಾಕೆ ಸೊಪ್ಪನ್ನು ಬಳಸ್ತೀವಿ ಗೊತ್ತಾ? ಹೆಚ್ಚಾಗಿ ಅನಿಮಿಯಾ ಅನ್ನುವಂತಹ ಒಂದು ಸಮಸ್ಯೆಗೆ ನಮ್ಮ ಹೆಣ್ಮಕ್ಳು, ಪುಟ್ಟ ಮಕ್ಕಳು, ಗರ್ಭಿಣಿ ಹೆಣ್ಮಕ್ಳು, ಬಾಣಂತಿ ಹೆಣ್ಮಕ್ಳು ಸಫರ್ ಮಾಡೋದನ್ನು ಸೀನಿಯರ್ಸು ತುಂಬ ನೋಡ್ತೀವಿ ನಾವು. ಈ ಅನಿಮಿಯಾಗ ತಡೆಗೆ ಕೂಡ ಈ ಸೊಪ್ಪುಗಳು ತುಂಬ ಉಪಯುಕ್ತ. ಯಾಕೆಂತ ಹೇಳಿದ್ರೆ ಸೊಪ್ಪಿನಲ್ಲಿ ಅತ್ಯಂತ ಒಳ್ಳೆಯ ಪ್ರಮಾಣದ ಕಬ್ಬಿಣ ಇದೆ. ಇನ್ನೊಂದು ವಿಶಿಷ್ಟವಾದ ಗುಣ ಏನಿದೆ ಗೊತ್ತಾ? ಕಬ್ಬಿಣದ ಆಹಾರವನ್ನು ನಾವು ಸ್ವೀಕರಿಸಿದಾಗ ಅದರ ಜೊತೆ ಜೊತೆಯಲ್ಲೇ ನಮಗೆ ಆಸ್ಕಾರ್ಬಿಕ್ ಆಸಿಡ್ ಅನ್ನುವಂತಹ ಒಂದು ಆಹಾರಾಂಶ ಬೇಕು.
ಆ ಆಹಾರಾಂಶ ಇದ್ದಾಗ ನಮ್ಮ ರಕ್ತದಲ್ಲಿ ಕಬ್ಬಿಣ ಹೆಚ್ಚು ಚೆನ್ನಾಗಿ ಸ್ವೀಕಾರ ಆಗುತ್ತೆ. ಈ ಸೊಪ್ಪನ್ನು ತೆಗೆದುಕೊಂಡಾಗ ಆ ಎರಡು ಅಂಶಗಳು ಸೊಪ್ಪಲ್ಲಿ ಇರೋದ್ರಿಂದ ಅದರಲ್ಲೂ ಕೆಲವು ಸೊಪ್ಪನ್ನು ನಾವು ಬೇಯಿಸದೆ ಹಸಿಯಾಗೆ ತಿಂತೀವಲ್ವ. ಇವಾಗ ಪುದೀನ ಇರ್ಬೋದು, ಕೊತ್ತಂಬರಿ ಸೊಪ್ಪಿರ್ಬೋದು, ಕರಿಬೇವಿನ ಸೊಪ್ಪಿರ್ಬೋದು, ಒಂದೆಲಗ ಸೊಪ್ಪಿರ್ಬೋದು, ಈ ಥರದ ಅನೇಕ ಸೊಪ್ಪುಗಳನ್ನು ನಾವು ಹಸಿಯಾಗೆ ತಿಂತೀವಲ್ವ. ಆವಾಗ ನಮಗೇನಾಗುತ್ತೆ, ಅದರೊಳಗೆ ಇರುವಂತಹ ಈ ಆಸ್ಕಾರ್ಬಿಕ್ ಆ್ಯಸಿಡ್ ಆಕ್ಸಿಡೈಸ್ ಆಗದೆ ಇರೋದ್ರಿಂದ ನಮಗೆ ತುಂಬ ಸುಲಭವಾಗಿ ಸಿಕ್ಕಿ ನಮ್ಮ ಹಿಮೋಗ್ಲೋಬಿನನ್ನು ವೃದ್ಧಿ ಮಾಡುತ್ತೆ. ಅಂದರೆ ರಕ್ತವನ್ನು ವೃದ್ಧಿ ಮಾಡಿ ನಮಗೆ ಅನಿಮಿಯಾವನ್ನು ಕಡಿಮೆ ಮಾಡುತ್ತೆ. ಇನ್ನೊಂದು ವಿಶಿಷ್ಟತೆ ಈ ಸೊಪ್ಪುಗಳಲ್ಲಿ ಏನಿದೆ ಅಂದರೆ ನೀವು ನಂಬೋದಿಲ್ಲ, ಕರಿಬೇವಿನ ಸೊಪ್ಪಿನಲ್ಲಿ ಎಷ್ಟೊಂದು ಒಳ್ಳೆಯ ಪ್ರಮಾಣದಲ್ಲಿ ಎಣ್ಣೆ ಇದೆ ಗೊತ್ತಾ. ಈ ಎಣ್ಣೆ, ಈ ಕರಿಬೇವಿನ ಸೊಪ್ಪಿನಲ್ಲಿರುವಂತಹ ಈ ಎಣ್ಣೆ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಮುಖವಾಗಿ ನಮ್ಮ ರಕ್ತನಾಳಗಳ ಪೆಡಸುತನವನ್ನು ಕಡಿಮೆ ಮಾಡುವ ಶಕ್ತಿ ಈ ಕರಿಬೇವಿನ ಸೊಪ್ಪಿನಲ್ಲಿರುವಂತಹ ಎಣ್ಣೆಗೆ ಇದೆ. ನಿಮ್ಗೆ ಇನ್ನೊಂದು ಸೊಪ್ಪಿನ ವಿಶಿಷ್ಟತೆ ಹೇಳಿದ್ರೆ ನೀವು ಅಚ್ಚರಿ ಪಡ್ತೀರಾ. ಏನಂತ ಹೇಳಿದ್ರೆ, ಅಯ್ಯೋ ಸೊಪ್ಪು ತಿನ್ನೋರಾ, ಸೊಪ್ಪು ತಿನ್ನೋರ್ಗೆ ಏನು ಆರೋಗ್ಯ ಇದೆ, ಪುಳಿಚಾರು ತಿನ್ನೋರು ಅಂತ ಮೊದಲಿಂದನೂ ಹೀನಾಯವಾಗಿ ಅನ್ನಿಸ್ಕೊಂಡಿದ್ದಂತಹ ಈ ಸೊಪ್ಪು ಎಂಥ ಅದ್ಭುತವಾದದ್ದು ಅಂತ ಹೇಳಿದ್ರೆ, ಸೊಪ್ಪಿನಲ್ಲಿ ಕೂಡ ಒಳ್ಳೆಯ ಪ್ರಮಾಣದ ಪ್ರೋಟೀನ್ ಇದೆ. ಈ ಪ್ರೋಟೀನು ನಮ್ಮ ದೇಹಕ್ಕೆ ತುಂಬ ಸುಲಭವಾಗಿ ದಕ್ಕುವ ರೀತಿಯಲ್ಲೂ ಇದೆ. ಹಾಗಾಗಿ ಪ್ರೋಟೀನು, ಕಾರ್ಬೋಹೈಡ್ರೇಟು, ಫೈಬರು ನಮಗೆ ಇತ್ತೀಚೆಗೆ ಬೇಕು ಅಂತ ಹೇಳುವಂತಹ ಒಂದು ಆಹಾರಾಂಶ, ಎಲ್ಲ ಬಗೆಯ ಮಿನರಲ್ಗಳು, ವಿಟಮಿನ್ಗಳು, ಕೆರೋಟಿನಾಯ್ಡ್ ಪಿಗ್ಮೆಂಟ್ಗಳು ಮತ್ತು ಬಯೋ ಆ್ಯಕ್ಟಿವ್ ಸಬ್ಸ್ಟೆನ್ಸ್ಗಳು ಎಲ್ಲವೂ ಇರುವಂತಹ ಈ ಒಂದು ಸೊಪ್ಪು ನಮ್ಮ ಸರ್ವತೋಮುಖವಾದ ಬೆಳವಣಿಗೆಗೆ ಆಗತ್ತೆ. ಈಗ ಹೇಳಿ, ಯಾವುದಾದ್ರೂ ಒಂದು ಪ್ರಾಡಕ್ಟು ನಾನು ನಿಮ್ಮ ಆರೋಗ್ಯವನ್ನು ಹೆಚ್ಚಿಸ್ತೀನಿ ಅಂತ ಹೇಳಿದರೆ ಸುಪ್ರೀಂ ಕೋರ್ಟ್ ಹೇಳಿದ ಮಾತನ್ನು ನೆನಪಿಸ್ಕೊಳ್ಳಿ. ಆದರೆ ಸೊಪ್ಪುಗಳು ಮಾತ್ರ ಯಾವತ್ತೂ ನಿಮ್ಮನ್ನು ನಿರಾಸೆ ಮಾಡಿಸೋದಿಲ್ಲ. ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ ಯಾವಾಗಲೂ ಇರುವಂಥದ್ದು ಸೊಪ್ಪುಗಳು. ನಮಸ್ಕಾರ.